ಎಲ್ಲರಿಗೂ ಶುಭ ಮುಂಜಾನೆ. ಈ ಮುಂದುವರಿಯುತ್ತಿರುವಂತಹ ಜಗತ್ತಿನಲ್ಲಿ ದುಡ್ಡು ಯಾರಿಗೆ ಬೇಡ? ಎಲ್ಲರಿಗೂ ಬೇಕು. ಅಂದಮೇಲೆ ಈಗ ಈ ಜಗತ್ತಿನೊಳಗ ಮನಿ ಮ್ಯಾನಿಫೆಸ್ಟೇಷನ್ ಅಂತ ಅನ್ನುವಂತಹ ವರ್ಡ್ ಎಲ್ಲರಿಗೂ ಕೇಳಿ ಬರ್ತಾ ಇದೆ ಅಂತ. ಈ ಮನಿ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು? ಆ ವರ್ಡ್ ಒಂದು ಫ್ಯಾನ್ಸಿ ವರ್ಡು ಅಥವಾ ಆ ವರ್ಡ್ ಬಗ್ಗೆ ನಮಗೆ ಕೆಲಸ ಆಗ್ತದೋ ಇಲ್ಲೋ ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ಗೊತ್ತಿರ್ಬೋದು, ಆದರೆ ಗೊತ್ತಿರದೇನೂ ಇರ್ಬೋದು. ಅದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡಲು ಇವತ್ತು ನಮ್ಮ ಜೊತೆಗೆ ಮನಿ ಮ್ಯಾನಿಫೆಸ್ಟೇಷನ್ ಕೋಚ್ ಪವಿತ್ರ ಅವರು ನಮ್ಮ ಜೊತೆಗಿದ್ದಾರೆ. ಅದರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡ್ತಾರೆ. ಇವತ್ತು ನಾವು ಅವ್ರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳೋಣ. ಆ ಪ್ರಶ್ನೆಗಳ ಬಗ್ಗೆ ನಮಗೆ ಮಾಹಿತಿಯನ್ನ ತಿಳಿಸಿಕೊಡ್ತಾರೆ.
ನಮಸ್ಕಾರ.
ಇವತ್ತು ನಾವು ಮನಿ ಮ್ಯಾನಿಫೆಸ್ಟೇಷನ್ ಅನ್ನೋದೊಂದು ವರ್ಡ್ ಇದೆಯಲ್ಲ, ಆ ವರ್ಡ್ ಒಂದು ಫ್ಯಾನ್ಸಿ ವರ್ಡು ಅಥವಾ ಅದ್ರ ಬಗ್ಗೆ ನಿಮ್ಗೆ ಯಾವ ರೀತಿ ವರ್ಕ್ ಆಗ್ತದೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ.
ಮ್ಯಾನಿಫೆಸ್ಟೇಷನ್ ಅಂದ್ರೆ ನಮ್ ಜೀವನದಲ್ಲಿ ನಮ್ಗೆ ಏನ್ ಬೇಕಾಗಿರ್ತದೆ ಅದನ್ನ ನಾವು ಮನಸ್ಸಿನಿಂದ ಸಂಕಲ್ಪ ಮಾಡ್ಬೇಕು. ಆಮೇಲೆ ನಮ್ಗೆ ಅದೇ ಆಕರ್ಷಣೆ ಆಗ್ತೈತಿ. ಹಾ, ಇದು ಪ್ರೂವನ್ ಸಿಸ್ಟಮ್, ಇದನ್ನ ಇದೆ ಸೈಂಟಿಫಿಕಲಿ ಪ್ರೂವನ್ ಸಿಸ್ಟಮು ಆಗಿದೆ ಇದು. ಆ, ಬರೇ ಫ್ಯಾನ್ಸಿ ವರ್ಡ್ ಅಲ್ಲ ಇದು. ನಮ್ ಆ, ಈಗೆಲ್ಲ ನಾವು ವೆಸ್ಟರ್ನ್ ಕಲ್ಚರ್ಲಿಂದ ಎಲ್ಲಾನು ತಗೊಳ್ಕೊಂತ ಬಂದಿದ್ದೇವೆ. ಸೊ ಅದ ಪ್ರಕಾರ ಈಗ ವೆಸ್ಟರ್ನ್ ಕಲ್ಚರ್ದಲ್ಲಿ ಮ್ಯಾನಿಫೆಸ್ಟೇಷನ್ ಬಹಳ ಇದು ಆಗಿದೆ, ಆ, ವಿಚಲತೆ ಫೇಮಸ್ ಆಗಿದೆ. ಸೊ ಅದರ್ಲಿಂದ ಈಗ ನಮ್ಮಲ್ಲೂ ಅದ್ ವರ್ಡ್ ಬರ್ತಾ ಇದೆ. ಸೊ ಇದು ನಮ್ಮ ವೇದದಲ್ಲಿ ಮೊದ್ಲಿಂದಾನು, ನಮ್ಮ ಭಾರತದಲ್ಲಿ ವೇದದಲ್ಲಿ ಮೊದ್ಲಿಂದಾನು ಇದು ಬರ್ದಿದೆ. ನಾವು ಅದಕ್ಕೆ ಸಂಕಲ್ಪ ಅಂತ ಹೇಳ್ತಿದ್ವಿ. ಸೊ ಇದು ಆ, ಏನಂದ್ರೆ ನಾವು ಮನಸ್ಸಿನಿಂದ ಏನ್ ಅನ್ಕೋತೇವಿ ಅದನ್ನ ನಮ್ ಜೀವನದಲ್ಲಿ ಆಕರ್ಷಣೆ ಮಾಡಿ ಆಕರ್ಷಣೆ ಮಾಡಿ ಅದನ್ನ ಅನುಭವಿಸೋದು, ಅದಕ್ಕೆ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೇವೆ. ಬ್ರೈನ್ದಲ್ಲಿ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಫಿಲ್ಟರ್ ಇರುತ್ತೆ. ಸೊ ಈಗ ನಾವು ಏನ್ ನಮ್ ಜೀವನದಾಗ ಬೇಕಾಗಿರ್ತೈತಲ್ಲ ಅದನ್ನ ನಾವು ಅದ್ರ ಮೇಲೆ ಫೋಕಸ್ ಮಾಡಾದ್ ಕೂಡಲೇ ಅದು ನಮ್ ಬ್ರೈನ್ ಅದನ್ನ ಆಕರ್ಷಣೆ ಮಾಡ್ಕೊಳಕ ಹೋಗ್ತೈತೆ, ಅಥವಾ ಅದನ್ನ ಹೇಗೆ ನಮ್ ಜೀವನದಾಗ ತಗೋಬೇಕಂತ ಕೆಲಸ ಮಾಡ್ತೈತಿ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾ ಹೇಳ್ಬೇಕಂದ್ರ, ಈಗ ನಿಮ್ಗೆ ಯಾವ್ದಾದ್ರು ಒಂದ್ ಕಾರ್ ತಗೋಬೇಕಾಗಿರ್ತೈತೆ ಅಂತ ತಿಳ್ಕೊರಿ, ಮಹೀಂದ್ರಾ ತಾರ್ ಅಥವಾ ಯಾವ್ದಾದ್ರು. ಆಮೇಲೆ ರೆಡ್ ಕಲರ್ ಬೇಕೋ ಯಾವ್ದ್ ಕಲರ್ ಒಂದ್ ಮನಸ್ಸಿನಲ್ಲಿ ಇರ್ತೈತಿ. ಸೊ ನೀವು ದಾರಿನಾಗ ಹೋಗೋ ಮುಂದ ಆದ ಕಾರ ಕಾಣ್ತೈತಿ ನಿಮ್ಗೆ ಎಲ್ಲಾ ಕಡೆನೂ, ಆದ ಕಾರ ಕಾ ಓಡಾಡ್ತಿರ್ತಾವ ಅಂದ್ ಅಂದ್ರೆ ನಾವ್ ಅದನ್ನ ಮ್ಯಾನಿಫೆಸ್ಟ್ ಮಾಡಾತೇವಂತ. ಸೊ ಈ ತರ ನಮ್ ಬ್ರೈನ್ ಕೆಲಸ ಮಾಡ್ತೈತಿ. ಆಮೇಲೆ ಫಿಸಿಕ್ಸ್ನಲ್ಲೂ, ಕ್ವಾಂಟಮ್ ಫಿಸಿಕ್ಸ್ನಲ್ಲೂ ಇದು ಪ್ರೂವನ್ ಆಗಿದೆ. ಅಂದ್ರೆ ನಮ್ ಥಾಟ್ಸ್ ಇಲೆಕ್ಟ್ರಿಕ್ ಫೀಲ್ಡ್ ಮತ್ತು ನಮ್ದು ಎಮೋಷನ್ಸ್, ನಮ್ಮ ಭಾವನೆಗಳು ಮ್ಯಾಗ್ನೆಟಿಕ್ ಫೀಲ್ಡ್. ಸೊ ಈ ತರ ನಾವು ನಮ್ಮ ಬ್ರಹ್ಮಾಂಡಲಿಂದ ಆಕರ್ಷಣೆ ಆಕೈತಿ. ಇಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಲಿಂದ ನಮ್ಗೆ ಏನ್ ಬೇಕು ಜೀವನದಾಗ ಅದು ನಮ್ಮ ಬ್ರಹ್ಮಾಂಡಲಿಂದ ನಮ್ಮ ಕಡೆಗೆ ಆಕರ್ಷಣೆ ಆಕೈತಿ. ಸೊ ಹೀಗೆ ಇದು ಕೆಲಸ ಮಾಡ್ತದೆ.